ನಮಸ್ಕಾರ. NUDI BELAGU Abhinava Gavisiddeshwara Swamiji Gavimath ಕೊಪ್ಪಳರವರ ಲೇಖನದ ಆಯ್ದ ಭಾಗ ಎಲ್ಲರೂ ಒಟ್ಟಾಗಿ ಬದುಕಬೇಕು. ಅಶೋಕ ಚಕ್ರವರ್ತಿ ಕಳಿಂಗ ಯುದ್ಧ ಗೆದ್ದ. ಯುದ್ಧ ಮುಗಿದ ನಂತರ ಯುದ್ಧ ಭೂಮಿಯನ್ನು ನೋಡಿ ಬರೋಣ ಅಂತ ಹೊರಟ. ಅಲ್ಲಿ ಸಾವಿರಾರು ಮಕ್ಕಳು ತಂದೆಯನ್ನ ಕಳೆದುಕೊಂಡು ಅಳುತ್ತಿದ್ದರು. ಸಾವಿರಾರು ಮಹಿಳೆಯರು ಗಂಡನನ್ನ ಕಳೆದುಕೊಂಡು ಗೋಳಿಡುತ್ತಿದ್ದರು. ಮಗನನ್ನು ಕಳೆದುಕೊಂಡು ಅಳುತ್ತಿದ್ದ ಒಂದು ಮುದುಕಿ ಅಶೋಕನಿಗೆ ನೀನು ಯಾರು ಅಂತ ಕೇಳಿದಳು. ಈ ಕಳಿಂಗ ಯುದ್ಧವನ್ನು ಗೆದ್ದಿದ್ದೀನಲ್ಲ, ನಾನೇ ಅಶೋಕ ಎಂದು ಉತ್ತರಿಸಿದ ಚಕ್ರವರ್ತಿ. ನೀನು ಅಶೋಕ ಹೇಗೆ ಆಗ್ತೀಯ? ಬರೀ ನಿನ್ನ ಹೆಸರು ಅಶೋಕ ಅಷ್ಟೇ. ಯಾರಿಗೆ ಅಶೋಕ ಎನ್ನಬೇಕು? ಯಾವ ವ್ಯಕ್ತಿ ಇರುವಲ್ಲಿ ಶೋಕ ಇರುವುದಿಲ್ಲವೋ ಅಂತಹ ವ್ಯಕ್ತಿಗೆ ಮಾತ್ರ ಅಶೋಕ ಎನ್ನಬೇಕು. ನೀ ಹೇಗೆ ಅಶೋಕ ಆಗ್ತೀಯ? ನೀನು ಹೆಣಗಳ ದಿಬ್ಬಣದ ಮೇಲೆ ಸಾಮ್ರಾಜ್ಯವನ್ನು ಕಟ್ಟಿದ್ದೀಯ. ಸಾವಿರ ಸಾವಿರ ಅನಾಥ ಮಕ್ಕಳ ಗೋರಿಯ ಮೇಲೆ ಕಟ್ಟಿದ ಸಾಮ್ರಾಜ್ಯ ಉಳಿಯುವುದಕ್ಕೆ ಸಾಧ್ಯ ಇದೆಯೇನು? ಸಾವಿರ ಸಾವಿರ ಮಹಿಳೆಯರನ್ನ ವಿಧವೆಯರನ್ನಾಗಿ ಮಾಡಿದ ನಿನ್ನ ಸಾಮ್ರಾಜ್ಯ ಶಾಶ್ವತವೇನು? ಅಶೋಕ, ನೀನು ಯುದ್ಧದಲ್ಲಿ ಗೆದ್ದಿರಬಹುದು, ಆದರೆ ಜೀವನದಲ್ಲಿ ಸೋತಿದ್ದೀಯಾ ಎಂದಳು. ಆ ಮುದುಕಿಯ ಮಾತು ಅಶೋಕನಿಗೆ ನಾಟಿತು. ಶಸ್ತ್ರಾಸ್ತ್ರಗಳನ್ನು ಕೆಳಗಿಟ್ಟ. ಯುದ್ಧ ಭೂಮಿಯಿಂದ ಬುದ್ಧ ಭೂಮಿಯತ್ತ ನಡೆದ. ಅದಕ್ಕಾಗಿ ಆತ ದೇವನಾಂಪ್ರಿಯ ಅಶೋಕ ಆದ. ಚೀನಾದ ತತ್ವಜ್ಞಾನಿ ಲಾವೋತ್ಸೆ ಒಂದೆಡೆ ಹೇಳುತ್ತಾನೆ, ಭೂಮಿ ವಿಶಾಲವಾಗಿರಬೇಕು, ಜನಸಂಖ್ಯೆ ಕಡಿಮೆ ಇರಬೇಕು, ಅನ್ನ ನೀರಿಗೆ ಕೊರತೆ ಇರಬಾರದು, ಅಲ್ಲಿ ಎಲ್ಲ ಜಾತಿ ಜನಾಂಗದ ಜನ ಪ್ರೀತಿಯಿಂದ ಇರಬೇಕು, ಅದು ಸ್ವರ್ಗ ಅಂತ. ನಮ್ಮ ಜನ ಮಂಗಳ ಗ್ರಹಕ್ಕೆ ಹೋಗಿ ಬಂದರು, ಜಲಮಾರ್ಗದ ಮೂಲಕ ಹುಡುಕಾಟ ನಡೆಸಿದರು. ಆದರೂ ಭೂಮಿಯಂತಹ ಸ್ವರ್ಗ ಎಲ್ಲಿಯೂ ಸಿಗಲಿಲ್ಲ. ನನ್ನ ಜೊತೆ ಎಲ್ಲರೂ ಬದುಕಬೇಕು ಎಂಬ ಭಾವ ನಮ್ಮಲ್ಲಿ ಬಂದರೆ ಭೂಮಿ ದೊಡ್ಡದಾಗುತ್ತದೆ. ನಮಸ್ಕಾರ, ಧನ್ಯವಾದಗಳು.